Hi, hello, welcome back to my another vlog, dear friends. ನಾನು ಇವತ್ತು ನಿಮ್ಮ ಮುಂದೆ ಹೊಸದಾಗಿ ಮಾಡಿಸಿರ್ತಕ್ಕಂತಹ ಒಂದು ಗೋಲ್ಡ್ ಇಯರಿಂಗನ್ನು ತಂದಿದ್ದೀನಿ ನೋಡಿ. ಸೊ ಒಂದು ಪೇರು. ಸೊ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ಡಿಸೈನ್ ಎಲ್ಲ ತುಂಬ ಚೆನ್ನಾಗಿದೆ. ಸೊ ಈ ಥರ ಡಿಸೈನ್ ಈಗ ಟ್ರೆಂಡಿಂಗಲ್ಲಿದೆ. ಇನ್ನೂ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ, it's okay. So ನೋಡಿ, ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ, ಎರಡು ಕೆಳಗಡೆ ಬಾಲ್ಸ್ ಥರ ಬಂದಿದೆ, ಮೇಲ್ಗಡೆ ಸ್ವಲ್ಪ ಫ್ಲವರ್ಸ್ ಥರ ಬಂದಿದೆ. ನಿಮಗೇನಾದರೂ ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟನ್ನು ತೊಗೊಂಡು ಸೊ ಮಾಡಿಸ್ಕೋಬೋದು. ತುಂಬ ಚೆನ್ನಾಗಿದೆ ನೋಡಿ. ನಾನು ಅದು ತುಂಬ ಹತ್ತಿರದಿಂದಲೇ ನಿಮಗೆ ತೋರಿಸಿದ್ದೇನೆ ನೋಡಿ. ತುಂಬ ಗಟ್ಟಿಯಾಗಿದೆ ಫ್ರೆಂಡ್ಸ್. ಇದು ತೆಗ್ದು ಹಿಂದೆಗಡೆ ಎಲ್ಲ ತೋರಿಸೋದಕ್ಕಾಗಿಲ್ಲ. ಮಾಮೂಲಿ ಎಲ್ಲ ಓಲೆಗೂ ಹೇಗೆ ಬರುತ್ತೋ ಹಿಂದೆಗಡೆ ಅದೇ ಥರ ಬಂದಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ಇದನ್ನು ಸ್ಕ್ರೀನ್ಶಾಟನ್ನು ತೊಗೊಂಡು ನೀವು ಮಾಡಿಸ್ಕೋಬೋದು. ಓಕೆ, ಹಾಗೆ ನಾನು ಇದ್ರ ಮುಂದೆಗಡೆ ಇನ್ನೊಂದನ್ನು ಸರದ್ದನ್ನು ಹಾಕಿದ್ದೀನಿ. ಆ ವಿಡಿಯೋನ ಆಲ್ರೆಡಿ ನಾನು ಶೇರ್ ಮಾಡಿದ್ದೆ, ಸಾರಿ. ಸೊ ಇನ್ನೊಂದು ಸಲ ಅದನ್ನು ನಾನು ಝೂಮಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅವತ್ತು ಯಾರೋ ಹೇಳಿದರು ಇನ್ನೊಂದು ಸಲ ಅದನ್ನು ತೋರಿಸಿ ಅಂತ ಯಾರೋ. ಸೊ it's okay, but ನಾನು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಗ್ರಾಮ್ಸ್ ಎಲ್ಲ ಬೇಕು, ಓಲೆದು ಗ್ರಾಮ್ಸ್ ಎಲ್ಲ ಬೇಕು ಅಂದರೆ ನನಗೆ ಕೆಳಗಡೆ ಕಾಮೆಂಟ್ ಮಾಡಿ ಫ್ರೆಂಡ್ಸ್, ನಾನು ನಿಮಗೆ ಹೇಳ್ತೀನಿ ಎಷ್ಟೆಷ್ಟು ಗ್ರಾಮ್ ಇದೆ ಅಂತ. ಈ ಓಲೆಗೂ ಮತ್ತು ಇದು ಸರಕ್ಕೂ ಕಲರ್ ಸ್ವಲ್ಪ ಚೇಂಜ್ ಇದೆ ಎರಡರದ್ದು. ಸೊ ಅದು ಮ್ಯಾಚ್ ಮಾಡ್ಕೊಂಡಿರೋದು ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ನೋಡಿ. ಸೊ ನಿಮಗೇನಾದರೂ ಈ ಓಲೆ ಮತ್ತು ಈ ಸರ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. So thank you for the watching, friends. ಯಾರಾದರೂ ಹೊಸ್ದಾಗಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಸೊ ಓಕೆ, ನಿಮಗೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟನ್ನು ತೊಗೋಬೋದು. It's okay. Okay, thank you for the watching. Bye.